Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಕ್ಟೋಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಡಿಸೆಂಬರ್ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೆಲವು ರಾಶಿಗಳಿಗೆ ಐವತ್ತು ದಿನಗಳ ಕಾಲ ತಾತ್ಕಾಲಿಕವಾಗಿ ಗುರುಬಲ ಸಿಗತ್ತೆ. ಯಾಕೆ ಅಂತಂದರೆ ಈಗ ಬೃಹಸ್ಪತಿ ಗುರುದೇವ ಮಿಥುನ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಮೇ ಹದಿನಾಲ್ಕರಿಂದನೂ ಅಲ್ಲೇ ಇದ್ದಾನೆ. ಮುಂದಿನ ಮೇ ಹದಿನಾಲ್ಕನವರೆಗೂ ಅಲ್ಲೇ ಇರ್ತಾನೆ. ಆದರೆ ಮಧ್ಯದಲ್ಲಿ ಈಗ ಹೇಳಿದ ಸಮಯ ಇದೆಯಲ್ಲ, ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದು, ಆ ಸಮಯದಲ್ಲಿ ಮುಂದಿನ ರಾಶಿ ಅಂದರೆ ತನ್ನ ಉಚ್ಚ ಸ್ಥಾನವಾದ ಕಟಕ ರಾಶಿಗೆ ಹೋಗಿ ಡಿಸೆಂಬರ್ ಐದನೇ ತಾರೀಕು ಮತ್ತೆ ವಾಪಸ್ಸು ಮಿಥುನ ರಾಶಿಗೆ ಬರ್ತಾನೆ. ಈ ಐವತ್ತು ದಿನಗಳ ಕಾಲ ಕೆಲವು ರಾಶಿಗಳಿಗೆ ತಾತ್ಕಾಲಿಕವಾಗಿ ಗುರುಬಲ ಇರುತ್ತೆ. ಆ ರಾಶಿಗಳಿಗೆ ಏನೇನು ಎಫೆಕ್ಟ್ಸ್ ಇರ್ತದೆ, ಏನೇನು ಬೆನಿಫಿಟ್ಸ್ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮುಂದಿನ ರಾಶಿ ಮೀನ ರಾಶಿ. ಮೀನ ರಾಶಿಯವರಿಗೆ ಈಗ ಸಾಡೆ ಸಾತಿ ಬೇರೆ ನಡೀತಾ ಇದೆ ಮತ್ತು ಕಳೆದ ಎರಡು ವರ್ಷದಿಂದ ಗುರುಬಲ ಇಲ್ಲ, ಆಯ್ತಾ. ಮೊದಲೇ ಎಮೋಷ್ನಲ್ ಪರ್ಸನ್ಸು, ಎಸ್ಪೆಷಲಿ ಸ್ವಲ್ಪ ಮದುವೆ ವಿಚಾರದಲ್ಲಿ ಏನಾದ್ರು ಡಿಲೇ ಆಗಿದ್ರೆ ತುಂಬ ನೋವು ಅನುಭವಿಸ್ತಾ ಇರ್ತೀರಿ. ಈಗ ಸಕ್ಸಸ್ ಇರುವಂಥ ಚಾನ್ಸಸ್ ಇದೆ, ಸಕ್ಸಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಯಾಕೆಂತಂದರೆ ಐದನೇ ಮನೆಗೆ ಗುರುಬಲ ಬರ್ತಾ ಇದೆ. ಗುರುಬಲ ಬಂದರೆ ಫಸ್ಟ್ ಬೆನಿಫಿಟ್ ಏನು ಅಂತಂದರೆ ಮದುವೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಯಾರು ಸಂತಾನ ಒಂದು ಮದುವೆ ಅಪೇಕ್ಷೆ ಮಾಡ್ತಿರ್ತೀರಿ ಅವರಿಗೆ ಮದುವೆ ಫಿಕ್ಸ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಯಾರು ಸಂತಾನ ಅಪೇಕ್ಷೆ ಪಡ್ತಾ ಇದ್ದೀರಿ, ಹೊಸದಾಗಿ ಮದುವೆ ಆಗಿರೋ ಅಥವಾ ಮದುವೆ ಆಗಿ ತುಂಬ ವರ್ಷಗಳಾಗಿದೆ, ಸಂತಾನ ಆಗಿಲ್ಲ, ಡಿಲೇ ಆಗಿದೆ, ಮಿಸ್ಕ್ಯಾರೇಜಸ್ ಆಗ್ತಿದೆ, ಅಪಾರ್ಷನ್ಸ್ ಆಗ್ತಿದೆ ಅಂತ, ಈಗ ಸಂತಾನ ಭಾಗ್ಯ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಚಿಕ್ಕ ಮಕ್ಕಳಿದ್ದು ಅವರ ಆರೋಗ್ಯ ಸಮಸ್ಯೆಗಳೇನೋ ಹುಟ್ಟಿದಾಗಿಂದನೂ ಸ್ವಲ್ಪ ಸಮಸ್ಯೆ ಆಗಿದೆಯಪ್ಪ, ಯಾವಾಗಿದು ಪರಿಹಾರ ಆಗುತ್ತೆ ಅನ್ನೋದಾದರೆ ಈಗ ತಕ್ಷಣಕ್ಕೆ ಪರಿಹಾರ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಆದರೆ ಟೆಂಪರವರಿಯಾಗಿ ಮೆಡಿಸಿನ್ಸು ವರ್ಕ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟ್ಲಿ ಗುಣಮುಖ ಆಗುವಂಥದ್ದು ಮುಂದಿನ ವರ್ಷ ಮೇ ನಂತರ ಒಂದು ವರ್ಷದಲ್ಲಿ ಫುಲ್ ಬೆನಿಫಿಟ್ ಆಗಿಬಿಡುತ್ತೆ. May two thousand twenty six to May two thousand twenty seven ಒಳಗಡೆ ಫುಲ್ ಬೆನಿಫಿಟ್ ಆಗುತ್ತೆ ಮಕ್ಕಳಿಗೆ. ಈಗ ಟೆಂಪರರಿಯಾಗಿ ಯಾವ ಔಷಧಿ ಕೊಡಬೇಕು, ಯಾವ ಒಂದು ಸರ್ಜರಿ ಮಾಡಿಸ್ಬೇಕು, ಯಾವ ಒಂದು ಚಿಕಿತ್ಸೆ ಕೊಡಿಸ್ಬೇಕು, ಯಾವ ಡಯಾಗ್ನೋಸಿಸ್ ಮಾಡಿಸ್ಬೇಕು ಅನ್ನೋದು ಐಡಿಯಾ ಸಿಗುತ್ತೆ. ಅದು ಸಕ್ಸಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಸಕ್ಸಸ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಇನ್ನು ಯಾರು ಮಕ್ಕಳು ವಿದ್ಯಾಭ್ಯಾಸದ ವಿಚಾರದಲ್ಲಿ ಸ್ವಲ್ಪ ಕಷ್ಟ ಅನುಭವಿಸ್ತಿರ್ತಾರೆ ಅವರಿಗೆ ಬೆನಿಫಿಟ್ ಆಗುತ್ತೆ. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಇರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಇರೋರು ಮಾಡುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕ್ರಿಯೇಟಿವ್ ಫೀಲ್ಡ್ಸಲ್ಲಿ ಇರುವಂಥವ್ರು, ಅಡ್ವರ್ಟೈಸಿಂಗು, ಮಾಡ್ಲಿಂಗು ಇಂಥ ವಿಚಾರದಲ್ಲಿರುವಂಥವ್ರಿಗೆ ಭಯಂಕರ ಸಕ್ಸಸ್ ಇದೆ.
ಆಯಿತಾ? ಯಾಕೆಂತಂದರೆ ಚಂದ್ರನ ರಾಶಿಯಲ್ಲಿ ಸಂಚಾರ ಆಗ್ತಿರುವಂಥದ್ದು ಗುರು, ಅದರ ಜೊತೆಯಲ್ಲಿ ಕಾಲಪುರುಷ ಕುಂಡಲಿಯಲ್ಲಿ ಎರಡನೇ ಮನೆ ಅಂತಂದರೆ ವೃಷಭ ರಾಶಿಗೆ ಬರುತ್ತೆ. ಚಂದ್ರ ಮತ್ತು ಶುಕ್ರ ಇವರಿಬ್ಬರು ಎಸ್ಪೆಷಲಿ ಈ ಕ್ರಿಯೇಟಿವ್ ಫೀಲ್ಡ್ಸು, ಒಂದು ಬ್ಯೂಟಿ ಫೀಲ್ಡ್ಸಲ್ಲಿ ತುಂಬ ಹೆಸರು ಮಾಡಬೇಕು ಅಂತಂದರೆ ಇವರಿಬ್ಬರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಬೇರೆ ಗ್ರಹಗಳು ಇಂಪಾರ್ಟೆಂಟೇ, ಆದರೆ ಈ ಎರಡು ಗ್ರಹಗಳು ಬ್ಯೂಟಿ ಅನ್ನೋದಕ್ಕೆ ಒಂದು ಹೆಸರಾಂತ ಗ್ರಹಗಳು, ಆಯಿತಾ? ಅವೆರಡರ ಅದೃಷ್ಟ ನಿಮಗಿರೋದ್ರಿಂದ ಒಂದು modelling field, acting field, advertisement, marketing ಇಂಥದ್ರೆಲ್ಲ ತುಂಬ ಲಾಭ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನ ತಗೊಳ್ತಾ ಇದ್ದೀರಿ, ಈಗ ಅದೃಷ್ಟ ಬರುವಂಥ ಸಾಧ್ಯತೆ ಇದೆ. ಟೆಂಪರವರಿಯಾಗಿ ಐವತ್ತು ದಿನಗಳ ಕಾಲ ತುಂಬ ಅದೃಷ್ಟ ಇದೆ. ಯಾರು ತುಂಬ ವರ್ಷಗಳಿಂದ ಇದೊಂದು ಕ್ಲಿಯರ್ ಆಗ್ಬಿಟ್ಟು ಸಾಕಪ್ಪ ಅನ್ನೋ ಥರದಿನ ಈ ಟೈಮಲ್ಲಿ ಬಂದಿದ್ರೆ ತುಂಬ ಅದೃಷ್ಟ ಇದೆ. ನಿಮಗೆ ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತೆ. ನಿಮ್ಮ ಎಷ್ಟೋ ವರ್ಷದ ಒಂದು ಎಫರ್ಟ್ಸು ಈಗ ಪ್ರತಿಫಲ ಸಿಗತ್ತೆ. ಇನ್ನು ಮಕ್ಕಳಿರ್ತಾರಲ್ಲ, ಯಾರು ಚಿಕ್ಕ ಮಕ್ಕಳಿರ್ತಾರಲ್ಲ, ಅವ್ರ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಇರುತ್ತೆ. ಕ್ಲಾಸ್ಗೆ ಫಸ್ಟ್ ಬರುವಂಥದ್ದು, ಅಥವಾ S S L C type ಇದ್ದರೆ ಸ್ಟೇಟ್ಗೆ ಫಸ್ಟ್ ಬರುವಂಥದ್ದು. ಅಂದರೆ ಈಗೇನು S S L C exams ಇಲ್ಲ, ಆದರೆ ಅದಕ್ಕೆ ಬುನಾದಿ ಈಗ ಬೀಳುವಂಥ ಸಾಧ್ಯತೆ ಇರುತ್ತೆ, ಆಯಿತಾ? ಯಾಕೆಂದರೆ ಮಾರ್ಚ್ ಏಪ್ರಿಲಲ್ಲೇ S S L C exams ಎಲ್ಲ ನಡೆಯೋದು. ಆದರೂ ಅದಕ್ಕೆ ಒಂದು ಪ್ರಿಪರೇಟರಿ ಎಕ್ಸಾಮ್ಸ್ ಎಲ್ಲ ಇವಾಗ ಚೆನ್ನಾಗಿ ಫೇಸ್ ಮಾಡಿಕೊಂಡು ಅದಕ್ಕೆ ಫೌಂಡೇಶನ್ ತುಂಬ ಚೆನ್ನಾಗಿ ಆಗುವಂಥ ಸಾಧ್ಯತೆ ಇರುತ್ತೆ, ಆಯಿತಾ? ಮತ್ತು ಯಾರು ಎಸ್ಪೆಷಲಿ ಈ ಪೇಂಟಿಂಗು, ಡ್ರಾಯಿಂಗು, ಸ್ಕೆಚಿಂಗು ಈ ರೀತಿ ಆರ್ಟಿಸ್ಟ್ಗಳಿರ್ತೀರಲ್ಲ, ಅವರಿಗೆ ಒಂದು ಮನ್ನಣೆ ಸಿಗುತ್ತೆ, ರೆಕಗ್ನಿಷನ್ ಸಿಗುತ್ತೆ. ಮತ್ತು ಎಸ್ಪೆಷಲಿ ಈ ಚೈಲ್ಡ್ ಆರ್ಟಿಸ್ಟ್ಗಳು, ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳು, ಸ್ಟಂಟ್ ಮ್ಯಾನ್ಗಳು, ಇವರಿಗೆ ನೆಕ್ಸ್ಟ್ ಸ್ಟೇಜಿಗೆ ಪ್ರಮೋಷನ್ ಸಿಗುವಂಥ ಸಾಧ್ಯತೆ ಇರುತ್ತೆ. ಈಗ ಯಾರೋ ಪಾಪ ಸ್ಟಂಟ್ ಪರ್ಸನ್ ಚೆನ್ನಾಗಿರ್ತಾರೆ, ಆದರೆ ನಮ್ಮ ಇಂಡಸ್ಟ್ರಿಯಲ್ಲಿ ಗೊತ್ತಲ್ಲ, ಅವ್ರು ನೋಡೋಕ್ಕೆ ಆಗೋದಿಲ್ಲ, ಅಂಥವರೆಲ್ಲ ಹೀರೋ ಆಗಿರ್ತಾರೆ, ಹಿಂದೆ ಸ್ಟಂಟ್ ಮಾಡೋರೆ ತುಂಬ ಚೆನ್ನಾಗಿರ್ತಾರೆ. ಅಂತ ಒಂದು ಅಂದ ಚಂದ ಪ್ರತಿಭೆ ಎಲ್ಲ ಇರುವಂಥ ವ್ಯಕ್ತಿಗಳು ಈಗ ಸಕ್ಸಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಒಂದು ಸಡನ್ ಆಗಿ ರೆಕಗ್ನಿಷನ್ ಆಗಿ ಸಕ್ಸಸ್ ಆಗುವಂಥ ಸಾಧ್ಯತೆ ಇದೆ. ಆ ಕಾರಣದಿಂದ ಹೋಪ್ನ ಕಳ್ಕೋಬೇಡಿ ಮೀನರಾಶಿಯವರು. ಮದುವೆ ವಿಚಾರದಲ್ಲಿ ತುಂಬ ಅದೃಷ್ಟ ಇದೆ. ನವೆಂಬರ್ ಎರಡನೇ ತಾರೀಕು ನಂತರ ಒಳ್ಳೆ ಮುಹೂರ್ತಗಳಿದೆ. ಸೊ ಮದುವೆ ಮಾಡ್ಕೋಬೋದು, ಅದರಲ್ಲೇನು ಸಮಸ್ಯೆ ಇಲ್ಲ. ಇನ್ನು ಸಾಡೆ ಸಾತಿ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಅದು ಬೇರೆ ಜನ್ಮಶನಿ, ಆಯಿತಾ? ಜನ್ಮಶನಿ ಆಗಿರೋದ್ರಿಂದ ಕೇರ್ಫುಲ್ ಆಗಿರಿ. ಮದುವೆ ಆಗುತ್ತೆ, ತುಂಬ ವರ್ಷದಿಂದ ವೆಯ್ಟ್ ಮಾಡ್ತಿದ್ವಿ, ಫಿಕ್ಸ್ ಆಯಿತು ಅಂತ ಅಂದ್ಬಿಟ್ಟು ಸ್ವಲ್ಪ ಬ್ಯಾಕ್ಗ್ರೌಂಡ್ ವೆರಿಫೈ ಮಾಡ್ಕೊಳ್ದೆ ಮಾಡ್ಕೊಳಕ್ ಹೋದ್ರೆ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಈ ಒಂದು ಸೊಸೈಟಿನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನೆಲ್ಲ ಮಾಡಿ. ಎಷ್ಟು ಸ್ಕ್ಯಾಮ್ಗಳು ಮಾಡ್ತಾರೆ ಮದುವೆ ವಿಚಾರದಲ್ಲಿ ಅಂತ ನೀವೇ ನೋಡಿದ್ದೀರಿ, ದಿನನಿತ್ಯ ಕಂಪ್ಲೇಂಟ್ಗಳು ರೈಸ್ ಆಗ್ತಾ ಇರ್ತದೆ. ಸೊ ಆ ವಿಚಾರದಲ್ಲಿ ಎಚ್ಚರಿಕೆ ಇರಲಿ. ಮದುವೆ ವಿಚಾರದಲ್ಲಿ ಏಳಿಗೆ ಇದೆ, ಆದರೂ ಎಚ್ಚರಿಕೆ ಇರಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಎಜುಕೇಷನಲ್ಲಿ ಏಳಿಗೆ ಇದೆ, ಮಕ್ಕಳ ವಿಚಾರದಲ್ಲಿ ಏಳಿಗೆ ಇದೆ, ಕ್ರಿಯೇಟಿವಿಟಿನಲ್ಲಿ ಏಳಿಗೆ ಇದೆ. ಇದಿಷ್ಟು ಮೀನರಾಶಿಯವರಿಗೆ ಗುರುಬಲದಿಂದ ಬರ್ತಿರೋ ಎಫೆಕ್ಟ್ಸು, ಆಯಿತಾ? ಇನ್ನು ಇವೆಲ್ಲವೂ ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕದ ಮೇಲೆ, ಗುರುವಿನ ಪರಿಸ್ಥಿತಿ ಮೇಲೆ, ಅವಶ್ಯಕತೆ ಇದ್ದ ಪರಿಹಾರಗಳ ಮೇಲೆ ಡಿಪೆಂಡ್ ಆಗುತ್ತೆ ರಿಸಲ್ಟ್ಸು. ಸೊ ಜನ್ಮ ಜಾತಕ ಪರಿಶೀಲನೆ ಮಾಡಿಕೊಂಡು ನಂತರ ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡೋದು ಉತ್ತಮ. ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.